ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಸಿಂಹರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ವಿಶ್ವಾವಸು ಸಂವತ್ಸರದಲ್ಲಿ ಯಾವ ತರ ನಮಗೆ ಸಿಂಹರಾಶಿಯವರದ್ದು ಫಲಗಳು ಬರುತ್ತೆ ಅಂತ. ಈಗ ಮೊದಲನೇದಾಗಿ ಹೊಸ ವರ್ಷದಲ್ಲಿ ಶನಿ ಬದಲಾವಣೆ ಆಯಿತು, ಅಂದ್ರೆ ಅಷ್ಟಮಕ್ಕೆ ಬರ್ತಾ ಇದೆ. ಸೊ ಶನಿ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮ್ಗೆ? ಅಷ್ಟಮದಿಂದ 10 ಕರ್ಮಸ್ಥಾನದ ಮೇಲೆ ಬೀಳ್ತಾ ಇದೆ. ಸೊ ಕರ್ಮಸ್ಥಾನದಲ್ಲಿ ಬೀಳೋದ್ರಿಂದ ಇದೇನು ಹೇಳ್ತಾ ಇದೆ ಶನೇಶ್ವರ, ಏನ್ ಕೇಳ್ತಾರೆ ನಿಮ್ಮಲ್ಲಿ? ಪ್ರಯತ್ನಗಳು ಹೆಚ್ಚಾಗಿ ಹಾಕಿ, ನಿಷ್ಠೆಯಿಂದ ಕೆಲಸ ಮಾಡಿ, ಕೆಲಸದ ಕಡೆ ಗಮನ ಬಿಟ್ಟು ಬೇರೆ ಕಡೆ ಹೋಗಬಾರ್ದು ಅಂತ. ಯಾವಾಗ ದೃಷ್ಟಿ ಕರ್ಮಸ್ಥಾನದ ಮೇಲೆ ಬೀಳುತ್ತೆ. ಅಷ್ಟಮದಲ್ಲಿ ಬಂದಾಗ ಏನ್ ಹೇಳ್ತಾ ಇದೆ? ದುಃಖ. ಈಗ ಅಷ್ಟಮ ಭಾವ ಏನ್ ರೆಪ್ರೆಸೆಂಟ್ ಮಾಡುತ್ತೆ? ದುಃಖ ಕೊಡುತ್ತೆ, ಅಥವಾ ಆಕಸ್ಮಿಕ ಲಾಭ ಆಗ್ಬೋದು, ನಷ್ಟ ಆಗ್ಬೋದು. ನಿಮ್ಮ ನವಾಂಶ ಕುಂಡಲಿಯಲ್ಲಿ ಶನಿ ಎಷ್ಟು ಶಕ್ತಿಶಾಲಿಯಾಗಿದ್ದಾನೆ, ಬಲ ಎಷ್ಟಿದೆ ಅಂತ ನೋಡಿದಾಗ ಅಷ್ಟಮದಲ್ಲಿ ಬಂದಾಗ, ಈಗ ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಯಾರು ಸಿಂಹರಾಶಿಯಲ್ಲಿ ಅಡ್ವೊಕೇಟ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಸರ್ಜನ್ಸ್ ಇದ್ದಾರೆ, ಅಥವಾ ಜ್ಯೋತಿಷ್ಯ ಹೇಳೋರು ಇದ್ದಾರೆ, ಅಥವಾ ನೀವು ಲೇವಾದೇವಿ ಮಾಡೋರು, ಅಥವಾ ಇಂಥವ್ರುಗಳಿಗೆ ಖಂಡಿತ ಲಾಭ ಇದೆ ಅಷ್ಟಮದಲ್ಲಿ. ಯಾಕಂದ್ರೆ ಅವರು ಅದೇ ಭಾವದ ಕೆಲಸ ಮಾಡ್ತಿರೋದ್ರಿಂದ ಅದನ್ನ ನಿಷ್ಠೆಯಿಂದ ಮಾಡಬೇಕು. ಶನಿ ಕೇಳೋದು ಹಾರ್ಡ್ ವರ್ಕು, ಎಫರ್ಟ್, ಅಂದ್ರೆ ಪ್ರಯತ್ನಗಳು ಮತ್ತು ನಿಮ್ಮ ನಿಷ್ಠೆಯಿಂದ ಕೆಲಸ ಮಾಡೋದು. ಆವಾಗ ಖಂಡಿತ ಅವ್ರಿಗೆ ಲಾಭಗಳು ಖಂಡಿತ ಚೆನ್ನಾಗಿದೆ. ಆದರೂ ಕೂಡ ಆಕಸ್ಮಿಕ ನಷ್ಟಗಳಾಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ ಓವರ್ ಆಲ್ ಜನರಲ್ ಆಗಿ ತಗೊಂಡಾಗ. ಮತ್ತೆ ನಿಮಗೆ ಶನಿ ದೃಷ್ಟಿ ಕರ್ಮಸ್ಥಾನದ ಮೇಲೆ ಬೀಳೋದ್ರಿಂದ ಕೆಲಸ ಕಾರ್ಯಗಳು ನಿಷ್ಠೆ ಇರಬೇಕು, ಇಲ್ಲ ಅಂದ್ರೆ ಗೌರವಕ್ಕೆ ಧಕ್ಕೆ ಬರುವಂಥ ಚಾನ್ಸಸ್ ಇರುತ್ತೆ. ನಂತರ ಏನ್ ಬಂತು, ಎರಡನೇ ಮನೆ ಮೇಲೆ ದೃಷ್ಟಿ ಬಿತ್ತು. ಕನ್ಯಾ ರಾಶಿ ಮೇಲೆ ಯಾವಾಗ ಶನಿ ದೃಷ್ಟಿ ಬೀಳುತ್ತೋ ಅವಾಗ ಏನಾಗುತ್ತೆ, ಹಣಕಾಸು ಉಳಿತಾಯ ಮಾಡೋದು ಕಷ್ಟ ಆಗುತ್ತೆ. ಈಗ ಇವರು ಈಗ ಅಷ್ಟಮ ಶನಿಗೆ ಏನು ಮಾಡಬೇಕು? ಅಷ್ಟಮ ಶನಿಗೆ ಇವರು ಮಾಡಬೇಕಾಗಿರೋದಿಷ್ಟೇ, ಒಂದು ನಿಷ್ಠೆಯಿಂದ ಕೆಲಸ ಮಾಡಬೇಕು. ಎರಡನೇದು, ಅತಿಯಾಗಿ ದುರಾಸೆ ಪಟ್ಟು ಖರ್ಚುಗಳು ಮಾಡಬಾರ್ದು. ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ, ಈಗ ಒಂದು ಮನೆ ಕಟ್ತಾ ಇದ್ದೀರಾ ಅನ್ಕೊಳ್ಳಿ, ಇಂಟೀರಿಯರ್ಗೆ ನಾನು ಅತಿಯಾಗಿ ಖರ್ಚು ಮಾಡ್ತೀನಿ. ಮೊದಲನೇದು ಸಿಂಹರಾಶಿ ಅಗ್ನಿತತ್ವ ರಾಶಿ, ಕೋಪ ಬೇರೆ ಬೇಗ ಬರುತ್ತೆ, ಹಠ ಇರುತ್ತೆ. ಈಗ ಆ ಹಠ ಕಡಿಮೆ ಮಾಡೋಕ್ಕೆ ಅಷ್ಟಮ ಶನಿ ಬಂದಿದೆ ಅನ್ಕೊಳ್ಳಿ. ಹಾಗಾಗಿ ಶನೇಶ್ವರ ಪಾಠ ಕಲ್ಸೋಕ್ ಮುಂಚೆ ನೀವೇ ಏನ್ ಪಾಠ ಕಲಿಬೇಕು? ಸಹನೆ, ಶಾಂತಿ ಮತ್ತು ಪ್ರಯತ್ನಗಳು ಹೆಚ್ಚಾಗಿರ್ಬೇಕು, ನಿಷ್ಠೆ ಇರಬೇಕು ಕೆಲಸದಲ್ಲಿ. ಇದು ನಿಮ್ಗೆ ಅಷ್ಟಮ ಶನಿ ಕೇಳ್ಕೊತಾ ಇರೋದು. ಈ ನೀವು ಇದನ್ನ ಪ್ರತಿಪಾಲನೆ ಮಾಡಿದ್ರೆ ಸ್ವಲ್ಪ ದುಡ್ಡು ಉಳಿಸೋಕ್ಕಾಗಲಿ ಅಥವಾ ಕೆಲಸದ ಗೌರವನ ಕಾಪಾಡ್ಕೊಳಕ್ಕಾಗಲಿ ಅನುಕೂಲಗಳಾಗುತ್ತೆ. ಮತ್ತೆ ಈಗ ಧನುರ್ರಾಶಿ ಮೇಲೆ ಬೀಳುತ್ತೆ ಶನಿದು 10ನೇ ಮನೆ ದೃಷ್ಟಿ ಧನುರ್ರಾಶಿ ಮೇಲೆ, ಪಂಚಮದ ಮೇಲೆ ದೃಷ್ಟಿ ಬಿದ್ದಂಗಾಯ್ತು. ಈಗ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋರಿಗೆ ಅಡಚಣೆ ಆಗ್ಬೋದು, ಮಕ್ಕಳಿಂದ ಸ್ವಲ್ಪ ವಿರೋಧಾಭಾಸ ಆಗ್ಬೋದು, ಮನೆ ಬದಲಾವಣೆ ಮಾಡುವಂತ ಅವಕಾಶಗಳು ಬರುತ್ತೆ. ಅಷ್ಟಮ ಶನಿಲಾಗಲಿ, ಸಾಡೆ ಸಾತಿ ಆಗಲಿ, ಜನ್ಮ ಶನಿಲೆಲ್ಲ ಮನೆ ಬದಲಾವಣೆ, ವಾಸ್ತು ಸರಿ ಇಲ್ಲ. ಯಾರ್ಯಾರು ಈ ವರ್ಷ ಸಿಂಹರಾಶಿಯವರು ವಾಸ್ತು ಸರಿ ಇಲ್ಲ ಅಂತ ಮನೆ ಬದಲಾವಣೆ ಮಾಡ್ತಿದ್ರೆ ಅದು ವಾಸ್ತುದಲ್ಲ, ನಮ್ಮ ಅಷ್ಟಮ ಶನಿ ಪ್ರಭಾವ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ನಿಮಗೆ ಈ ಹೋದ ವರ್ಷನೇ ಅನ್ಸ್ಬೇಕಾಗಿತ್ತು ಅಥವಾ ಮುಂದಿನ ವರ್ಷ ಅನ್ಸ್ಬೋದು. ಬಟ್ ಈ ವರ್ಷ ಅಥವಾ ನೆಕ್ಸ್ಟ್ ವರ್ಷ ಅನ್ಸಿದ್ರೆ ನಿಮಗೆ ವಾಸ್ತು ಸರಿ ಇಲ್ಲ ಅಂದ್ರೆ ಅದು ಗ್ರಹಗತಿಗಳು ಸರಿ ಇಲ್ಲ, ವಾಸ್ತುದು ಇಂಪ್ಯಾಕ್ಟ್ ಅಲ್ಲ. ಅಂದ್ರೆ ವಾಸ್ತುದು ಇಂಪ್ಯಾಕ್ಟ್ ಆಗುತ್ತೆ, ಇಲ್ಲ ಅಂತಲ್ಲ. ಯಾಕೆ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ ಮನಸ್ಸು, ಮನೆ, ಆರೋಗ್ಯ, ವಾಸ್ತು, ಜ್ಯೋತಿಷ್ಯ ಮತ್ತು ನಿಮ್ಮ ಆಯುರ್ವೇದ, ಇವು ಮೂರೂ ಕೂಡ ಪಂಚಭೂತಗಳ ಮೇಲೆ ನಿರ್ಧಾರ ಆಗುತ್ತೆ. ಫೌಂಡೇಶನ್ 5 ಎಲಿಮೆಂಟ್ಸು. ಹಾಗಾಗಿ ಮನಸ್ಸು, ಆರೋಗ್ಯ ಮತ್ತು ಮನೆ ಇವು ಮೂರು ಒಂದೇ, ಬೇರೆ ಬೇರೆ ಇರಲ್ಲ. ನಿಮ್ಮ ಮನಸ್ಸಿದ್ದಂಗೆ ನಿಮ್ಮ ಆರೋಗ್ಯ ಇರುತ್ತೆ, ಆರೋಗ್ಯ ಇದ್ದಂಗೆ ಮನೆ ಚೆನ್ನಾಗಿ ನೋಡ್ಕೋತೀರಾ, ಮನೆ ಚೆನ್ನಾಗಿದ್ರೆ ಮನಸ್ಸು ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಇದು ಒಂದು ಸರ್ಕ್ಯುಲರ್, ಒಂದು 5 ಎಲಿಮೆಂಟ್ ಪಂಚಭೂತಗಳ ಬ್ಯಾಲೆನ್ಸಿಂಗು. ಅದೇ ವಾಸ್ತು, ಅದೇ ಆಯುರ್ವೇದ, ಅದೇ ಜ್ಯೋತಿಷ್ಯ ಆಗುತ್ತೆ. ಸೊ ಸಿಂಹರಾಶಿಯವರದು ಅಗ್ನಿತತ್ವ ಆಗಿರೋದ್ರಿಂದ ಅರ್ಜೆಂಟ್ ಡಿಸಿಷನ್ ತಗೋಬಾರ್ದು. ಅರ್ಜೆಂಟಾಗಿ ನೀವೇನಾದ್ರೂ ನಿರ್ಧಾರ ತಗೊಂಡು ಒಂದು ಸಲಹೆಗಳನ್ನ ಕೇಳಿ, ಪರವಾಗಿಲ್ಲ, ದೊಡ್ಡವ್ರ ಸಲಹೆ ಕೇಳಿ ತಗೊಂಡು ನಂತರ ನೀವು ಮುಂದುವರಿಯೋದ್ರಿಂದ ಈ ಸಮಯದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಒಂದು ಸಲಹೆ ಬೇಕು, ಎರಡನೇದು ಸಂಯಮ ಸಹನೆ ಕಾಪಾಡ್ಕೋಬೇಕು, ಮೂರನೇದು ಯಾವುದು ಮಾಡಬಾರ್ದು ಅಂದ್ರೆ ಅತಿಯಾಗಿ ಹೂಡಿಕೆ ಮಾಡೋದು, ಇನ್ವೆಸ್ಟ್ ಮಾಡೋದು, ಇದು ಒಳ್ಳೆ ಸಮಯ ಅಲ್ಲ. ಗುರು ಈಗ 11ನೇ ಮನೆ ಬರ್ತಾ ಇದ್ದಾನೆ. ಮೇ 2ನೇ ಭಾಗದಿಂದ 11ನೇ ಮನೆ ಬರೋದ್ರಿಂದ ನಿಮ್ಮ ಆಸೆಗಳು ಹೆಚ್ಚಾಗಿ ಪೂರೈಸುತ್ತೆ. ಆದ್ರೆ ಆ ಪೂರೈಕೆನೇ ನಿಮಗೆ ಮುಂದಿನ ವರ್ಷಕ್ಕೆ ತೊಂದರೆಗೀಡಾಗಬಾರ್ದು. ಯಾಕಂದ್ರೆ ಅಷ್ಟಮ ಶನಿ ಇನ್ನು ಮುಂದಿನ ವರ್ಷನೂ ಇರುತ್ತೆ. ಹಾಗಾಗಿ ನಾನು ಹೇಳೋದು, ನೀವು ಯೋಚನೆ ಮಾಡಿ ಖರ್ಚು ಮಾಡಿ, ಒಂದು 25 ಭಾಗ ಎತ್ತಿಟ್ಕೊಳ್ಳಿ ಮುಂದಿನ ವರ್ಷಕ್ಕೋಸ್ಕರ. ಸೊ ಇಲ್ಲಿ ಇನ್ನೊಂದೇನು ಬಂತು, ಯಾವ್ದು ಮಾಡಬೇಕು, ಉಳಿತಾಯ ಮಾಡಬೇಕು. ಸಿಂಹರಾಶಿಯವರು ಸಂಯಮ ಕಾಪಾಡಿಕೊಂಡು ಉಳಿತಾಯ ಮಾಡೋದ್ರಿಂದ ಅನುಕೂಲಗಳಾಗುತ್ತೆ. ನಂತರ ಗುರು ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮ್ಗೆ? ಗುರು ದೃಷ್ಟಿ ನಿಮ್ಗೆ ಮೂರನೇ ಮನೆ ಮೇಲೆ ಬೀಳ್ತಾ ಇದೆ. ಸೊ ಮೂರನೇ ಮನೆ ಮೇಲೆ ಗುರು ದೃಷ್ಟಿ ಬಿದ್ದರೆ ಅಣ್ಣ ತಮ್ಮಂದ್ರಿಂದ ಸಹಾಯ, ಅಕ್ಕಪಕ್ಕ ನೆರೆಹೊರೆಯವರಿಂದ ಸಹಾಯ ಸಿಗುವಂಥದ್ದಿರುತ್ತೆ, ನಿಮ್ಮ ಪ್ರಯತ್ನಗಳಲ್ಲಿ ಲಾಭನೂ ಸಿಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಿಮ್ದು ಸಿಂಹರಾಶಿಯವರಿಗೆ 5ನೇ ಮನೆ ಮೇಲೆ ದೃಷ್ಟಿ, ಅಂದ್ರೆ ಧನುರಾಶಿ ಮೇಲೆ ಗುರು ದೃಷ್ಟಿ ಬೀಳೋದ್ರಿಂದ ಮಕ್ಕಳ ಅಭಿವೃದ್ಧಿ. ಈ ಕಡೆ ನೋಡಿ, ಶನಿ ದೃಷ್ಟಿನೂ 5ನೇ ಮನೆ ಮೇಲೆ ಬೀಳ್ತಾ ಇದೆ, ಗುರು ದೃಷ್ಟಿನೂ 5ನೇ ಮನೆ ಮೇಲೆ ಬೀಳ್ತಿದೆ. ಹಾಗಾಗಿ ಈ ವರ್ಷ ಗುರು ನಿಮ್ಮನ್ನ ಕಾಪಾಡ್ತಾ ಇದ್ದಾನೆ. ಸೊ ಹಾಗಾಗಿ ಗುರುಗೆ ನೀವು ಕಾಪಾಡೋದ್ರಿಂದ 5 ಮಕ್ಕಳ ಅಭಿವೃದ್ಧಿನೂ ಆಗುತ್ತೆ. ಈ ಕಡೆ ಶನಿಯಿಂದ ಏನೇನು ನೆಗೆಟಿವ್ ಬರ್ತದೆ, ಶನಿಯಿಂದ ಏನೇನು ನಿಮ್ಗೆ ತೊಂದರೆಗಳಾಗ್ತಿದೆಯಾ, ಆ ತೊಂದರೆ ಆಗದೇ ಇರಂಗೆ ಈ ವರ್ಷ ಗುರು ಕಾಪಾಡ್ತಾ ಇದ್ದಾನೆ ನಿಮ್ಮನ್ನ. ಮಕ್ಕಳ ಅಭಿವೃದ್ಧಿ ಇರಲಿ, ಎಜುಕೇಶನ್ ಇರಲಿ, ಅಥವಾ ನಿಮ್ಮದೇ ಹೈಯರ್ ಎಜುಕೇಶನ್ ಇರಲಿ, ಪ್ರೀತಿ ಪ್ರೇಮದ ವಿಷಯ ಇರಲಿ, ಇದಕ್ಕೆ ಗುರು ಆಶೀರ್ವಾದ ಇರುತ್ತೆ. ಶನಿ ಮಧ್ಯ ಅಡಚಣೆ ಕೊಟ್ಟರು ಕೂಡ. ನಂತರ ಇದೇ ಗುರುಗಳು ಭಾಗ್ಯ ಅಂದ್ರೆ 9ನೇ ಮನೆ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮ್ಗೆ? ಸಪ್ತಮದ ಮೇಲೆ ಬೀಳ್ತಾ ಇದೆ. ಸೊ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ. ಈಗ ನೋಡಿ, ರಾಹು ಬಂದಾಗ ಮೇ ಮಧ್ಯಂತರದ ನಂತರ ರಾಹು ಯಾವಾಗ ನಿಮ್ಗೆ ಸಪ್ತಮಕ್ಕೆ ಬರ್ತಾನೋ ಅವಾಗ ನಿಮ್ಗೆ ಬಿಸ್ನೆಸ್ನ ಎಕ್ಸ್ಪ್ಯಾನ್ಷನ್ ಮಾಡ್ಬೇಕು ಅನ್ನೋ ಆಸೆ ಬರುತ್ತೆ, ವ್ಯಾಪಾರನ ದೊಡ್ಡದು ಮಾಡೋಣ ಅಂತ ಯೋಚನೆ ಮಾಡಿ, ಮತ್ತೆ ಯೋಚನೆ ಮಾಡಿ ಸಾಲ ಮಾಡ್ಬೇಕಾಗುತ್ತೆ. ಗುರು ದೃಷ್ಟಿ ಇರೋದ್ರಿಂದ ನಿಮ್ಗೆ ಸಲಹೆ ಕೂಡ ಚೆನ್ನಾಗೇ ಸಿಗುತ್ತೆ ಈ ವರ್ಷ. ಯಾಕಂದ್ರೆ ಗುರು ಯಾವ ಸಪ್ತಮಿ ಮೇಲೆ ದೃಷ್ಟಿ ಮಾಡ್ತಾನೋ ಎಕ್ಸ್ಪ್ಯಾನ್ಷನ್ ದೊಡ್ಡದು ಮಾಡೋ ವ್ಯಾಪಾರ ಯೋಚನೆ ಮಾಡಿ ಒಳ್ಳೇದಾಗೆ ನಿರ್ಧಾರ ತಗೋತೀರಾ. ಆದ್ರೂ ಕೂಡ ರಾಹು ಸಪ್ತಮದಲ್ಲಿರೋದ್ರಿಂದ ರಾಹು ಪರಿಹಾರ ಅಗತ್ಯವಿದೆ. ರಾಹು ಸಪ್ತಮದಲ್ಲಿದ್ರೆ ನಿಮ್ಗೆ ಅತಿ ಆಸೆ ಕೊಡ್ತಾನೆ, ಪತ್ನಿ ಅಥವಾ ಪತಿಯಿಂದ ವಿರೋಧ ಅಂದ್ರೆ ಈ ನೀವು ಹೇಳ್ದಂಗೆ ಅವ್ರು ಕೇಳಲ್ಲ, ಅವ್ರು ಹೇಳ್ದಂಗೆ ನೀವು ಕೇಳಲ್ಲ. ನಂತರ ಏನಾಗುತ್ತೆ, ರಾಹು ಸಪ್ತಮದಲ್ಲಿ ನಿಮಗೆ ದುರಾಸೆ ಯಾವಾಗ ಹುಟ್ಟಿಸ್ತಾನೆ, ಆವಾಗ ನಿಮಗೆ ಕಳ್ಕೊಳ್ಳೋ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೇತು ನಿಮ್ಮ ರಾಶಿಯಲ್ಲೇ ಇದ್ದಾನೆ ಅಂತ ಹಲ್ಲು ನೋವು ಬರುವಂತ ಚಾನ್ಸಸ್ ಇರುತ್ತೆ, ಉಗುರುಗಳು ನೋವು ಬರುವಂತ ಚಾನ್ಸಸ್ ಇರುತ್ತೆ, ಡಿಟ್ಯಾಚ್ಮೆಂಟ್, ಮನೆಯಲ್ಲಿ ಯಾಕಾನ ಬಂದೋ ಮನೆಯಲ್ಲಿ ನಿರಾಸೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗುತ್ತೆ ಕೇತುವಿಂದ. ಆರೋಗ್ಯ ಕೂಡ ಕಾಪಾಡ್ಕೋಬೇಕಾಗುತ್ತೆ ಈ ಸಮಯದಲ್ಲಿ. ಸೊ ನಿಮಗೆ ಅಜೀರ್ಣ ಆಗೋದಾಗ್ಲಿ, ಹೊಟ್ಟೆ ನೋವು ಬರೋದಾಗ್ಲಿ, ಯಾಕಂದ್ರೆ ಕೇತು ಈಗ ಕಾಲಪುರುಷ ಕುಂಡಲಿಯಲ್ಲಿ ಮೇಷದಿಂದ ತಗೊಂಡಾಗ ಸಿಂಹರಾಶಿ 5ನೇ ಮನೆ ಆಗುತ್ತೆ. ಸೊ ಹೊಟ್ಟೆ ಭಾಗದಲ್ಲಿ ಏನಾದರೂ ತೊಂದರೆ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಒಟ್ಟಾರೆ ಇಲ್ಲಿ ಕೇತು ಶಾಂತಿ ಅಗತ್ಯ ಇದೆ, ಶನಿ ಶಾಂತಿ ಅಗತ್ಯ ಇದೆ. ಶನಿ ಮಂತ್ರ ಯಾವ ಥರ ಬರುತ್ತೆ ಅಂತ, ಶನಿದು ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ನೀವು ಅಟ್ಲೀಸ್ಟ್ ಒಂದು 21 ಸಲಿನಾದ್ರೂ ದಿನನಿತ್ಯ ಹೇಳ್ಕೊಳೋದ್ರಿಂದ ಮತ್ತು ಶಿವನ ದೇವಸ್ಥಾನದಲ್ಲಿ ಜಲಾಭಿಷೇಕ ಮಾಡೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಂತರ ಎಳ್ಳು ದಾನ ಕೊಡೋದು, ಹನುಮಾನ್ ಚಾಲೀಸ ಪಠಿಸೋದು. ಅಷ್ಟಮ ಶನಿಗೆ ಪರಿಹಾರ ಏನು ಅಂದರೆ ಹನುಮಾನ್ ಚಾಲೀಸ ಪಠಿಸೋದ್ರಿಂದನೂ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀ ರಾಮನಾಮ ವರಾನನೆ, ರಾಮದೇವರ ಮಂತ್ರ ಹೇಳೋದ್ರಿಂದನೂ ರಕ್ಷಾ ಸ್ತೋತ್ರಗಳು ಹೇಳೋದ್ರಿಂದನೂ ಖಂಡಿತ ನಿಮಗೆ ಅನುಕೂಲಗಳಾಗುತ್ತೆ. ಎಳ್ಳು ದಾನ ಮಾಡಿ. ಅದು ಕಬ್ಬಿಣದ ಟೂಲು ಏನಾದರೂ ಹಾರ್ಡ್ ವರ್ಕ್ ಅವ್ರು ಮಾಡ್ತಾರೆ, ಕಷ್ಟ ಬಿದ್ದು ಕೆಲಸ ಮಾಡೋರಿಗೆ ಕಬ್ಬಿಣದ ಸಾಮಾನು ಕೊಡಿಸೋದ್ರಿಂದ, ಟೂಲ್ಸ್ ಕೊಡಿಸೋದ್ರಿಂದ ಕೂಡ ಒಳ್ಳೆ ಪರಿಹಾರ ಆಗುತ್ತೆ. ನಿಷ್ಠೆಯಿಂದ ಕೆಲಸ ಮಾಡೋದು, ನಮ್ಮ ಕೆಲಸದ ಮೇಲೆ ಗಮನ ಜಾಸ್ತಿ ಕೊಡೋದ್ರಿಂದನೂ ಪರಿಹಾರ ಆಗುತ್ತೆ. ನೆಕ್ಸ್ಟ್ ಕೇತುಗೆ ಬೀದಿ ನಾಯಿಗೆ ಊಟ ಕೊಡೋದಾಗ್ಲಿ, ಅಥವಾ ನೀವು ಗಣೇಶನ ಆರಾಧನೆ ಮಾಡೋದಾಗ್ಲಿ, ಅಷ್ಟೋತ್ತರಗಳು ಹೇಳೋದಾಗ್ಲಿ, ಗಣೇಶನ ದೇವಸ್ಥಾನದಲ್ಲಿ ಹೋಗಿ ಅರ್ಚನೆ ಮಾಡೋದಾಗ್ಲಿ, ದಿನನಿತ್ಯ ಒಂದು ಪೇಜ್ ಬರವಣಿಗೆ ಏನಾನ ವಿಷಯದಲ್ಲಿ ಏನಾದರೂ ರಿಸರ್ಚ್ ಮಾಡೋದ್ರಿಂದ, ಒಂದು ಪೇಜ್ ಬರೆಯೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ ಸಿಂಹರಾಶಿಯವರಿಗೆ.